ನಮ್ಮ ಭಾರತ ದೇಶದ ಮೊಟ್ಟ ಮೊದಲ ಸಂವಿಧಾನ ಅಂತ ಹೇಳಿ ಕರೆಸ್ಕೊಳ್ತಕ್ಕಂಥದ್ದು ಅದು ಯಾವುದಾದ್ರೂ ಒಂದಿದ್ದರೆ ಅದು ಭಗವದ್ಗೀತೆ ಅಂತ ಹೇಳುವುದನ್ನು ನಾವು ತಿಳಿಯಬೇಕಾಗ್ತದೆ. ಇನ್ನು ಎರಡನೆಯದಾದಂತಹ ಸಂವಿಧಾನ ಅಂತ ಹೇಳಿ ಇದ್ದರೆ ಅದು ಈಗಿನ ಸಂವಿಧಾನ ಪುಸ್ತಕ. ಅದು ಒಂದಾದರೆ ಇದು ಮೊಟ್ಟ ಮೊದಲನೆಯದು. ಈ ಮೊಟ್ಟ ಮೊದಲನೆಯದಾದಂತಹ ಭಗವದ್ಗೀತೆ ಅಂತ ಹೇಳ್ತಕ್ಕಂತಹದ್ದರಲ್ಲಿ ಇರ್ತಕ್ಕಂತಹ ಪ್ರತಿಯೊಂದು ಅಕ್ಷರವೂ ಕೂಡ ಅಷ್ಟು ಪ್ರಾಮುಖ್ಯತೆಯನ್ನು ಪಡೆದಿರ್ತಕ್ಕಂತಹದ್ದು. ಜೊತೆಯಲ್ಲಿ ಒಂದೊಂದು ಅಕ್ಷರದಲ್ಲೂ ಕೂಡ ಅದ್ಭುತವಾದಂತಹ ಶಕ್ತಿ ಅಡಗಿರ್ತಕ್ಕಂತಹದ್ದು. ನಮಗೆ ಜೀವನದ ಹುಟ್ಟಿನಿಂದ ನಾವು ಏನೇನು ಮಾಡಬೇಕು ಮತ್ತು ಏನೇನು ಒಂದು ಟರ್ನಿಂಗ್ ಪಾಯಿಂಟ್ ಅಂತ ಕರಿತೇವೆ, ಆ ರೀತಿಯಾದದ್ದು ಬರಬಹುದು ಎಂಬುದನ್ನು ತಿಳಿಸಿ ಆನಂತರದಲ್ಲಿ ಉತ್ತಮವಾದಂತಹ ಮಾರ್ಗದಲ್ಲಿ ತಕೊಂಡು ಹೋಗ್ತಕ್ಕಂತಹದ್ದು ಈ ಒಂದು ಭಗವದ್ಗೀತೆ. ಮತ್ತು ಅಷ್ಟೇ ಅಲ್ಲದೆ ಸತ್ಯವನ್ನು ಎಂದಿಗೂ ಕೂಡ ಸತ್ಯವಾಗಿ ಇರ್ತಕ್ಕಂತಹದ್ದು ಮತ್ತು ಸುಳ್ಳು ಹೇಳ್ತಕ್ಕಂತಹದ್ದು ಕ್ಷಣ ಮಾತ್ರ ಅಂತ ಹೇಳ್ತಕ್ಕಂಥದ್ದನ್ನು ಬೋಧಿಸ್ತಕ್ಕಂಥದ್ದು. ಜೊತೆಯಲ್ಲಿ ಮೊಟ್ಟ ಮೊದಲ ಸಂವಿಧಾನವಾಗಿರುವುದರಿಂದಾಗಿ ನಮ್ಮ ಏನೊಂದು ಕೋರ್ಟು ಕಚೇರಿ ಇತ್ಯಾದಿ ಇದರಲ್ಲಿ ಕೂಡ ಭಗವದ್ಗೀತೆಯನ್ನು ಮುಟ್ಟಿ ಪ್ರಮಾಣವನ್ನು ಸ್ವೀಕರಿಸ್ತಕ್ಕಂಥದ್ದು ನಡೆದು ಬಂದಿರತಕ್ಕಂಥದ್ದು. ಯಾಕೆ ಅಂತ ಕೇಳಿದರೆ ಜೀವನದ ಕಷ್ಟ ಕಾರ್ಪಣ್ಯಾದಿಗಳಿಂದ ಹಿಡಿದು ಪ್ರತಿಯೊಂದು ಕೂಡ ಅದರಲ್ಲಿ ಉಲ್ಲೇಖವಾಗಿರತಕ್ಕಂಥದ್ದು ಮತ್ತು ಮಾಡಿದ ತಪ್ಪಿಗೆ ಕ್ಷಮೆ ಹೇಳ್ತಕ್ಕಂಥದ್ದು ಕೂಡ ಅದರಲ್ಲೇ ಇರತಕ್ಕಂಥದ್ದು. ಹಾಗಾಗಿ ಅವರಿಗೆ ಒಳಿತನ್ನು ಉಂಟು ಮಾಡಿಕೊಡಲಿ. ಮತ್ತು ಅಷ್ಟೇ ಅಲ್ಲದೆ ಸತ್ಯವನ್ನು ಹೇಳಿದರೆ ಮಾತ್ರ ಶಾಶ್ವತವಾಗಿ ಇರಲಿಕ್ಕೆ ಸಾಧ್ಯ. ಸುಳ್ಳನ್ನು ಹೇಳಿದರೆ ಕ್ಷಣ ಮಾತ್ರದ ಸುಖ ಸಿಗಬಹುದು, ಆದರೆ ದಂಡನೆಗೆ ಒಳಗಾಗ್ತಾರೆ ಮತ್ತು ಖಂಡಿತವಾಗಿಯೂ ಆಗಿರೋದ್ರಿಂದಾಗಿ ಅದನ್ನು ಪ್ರತಿಯೊಂದು ಕಡೆಯಲ್ಲೂ ಕೂಡ ತಗೊಳ್ತಕ್ಕಂಥದ್ದು. ಅನಂತರದಲ್ಲಿ ಈಗಿನ ಸಂವಿಧಾನ ಹೇಳ್ತಕ್ಕಂಥದ್ದು ಮನುಷ್ಯರು ತಪ್ಪುಗಳನ್ನು ಮಾಡಿದರೆ ಅವರಿಗೆ ಯಾವ ಯಾವ ಶಿಕ್ಷೆಗಳನ್ನು ಕೊಡಬಹುದು, ಹೇಗೆ, ಯಾವ ರೀತಿಯಲ್ಲಿ ಮತ್ತು ಅವರುಗಳು ಯಾವ ರೀತಿಯಲ್ಲಿ ತಪ್ಪಿಸಿಕೊಳ್ಳಬಹುದು ಎಂಬುದನ್ನು ಉಲ್ಲೇಖವಾಗಿರ್ತಕ್ಕಂಥದ್ದು ಈಗಿನ ಸಂವಿಧಾನ. ಹಾಗಾಗಿ ಮೊಟ್ಟ ಮೊದಲನೇ ಬಾರಿಯ ಅಥವಾ ಮೊಟ್ಟ ಮೊದಲ ಸಂವಿಧಾನ ಹೇಳ್ತಕ್ಕಂಥದ್ದು ಯಾವುದಾದರೂ ಇದ್ದರೆ ನಮ್ಮ ಭಾರತ ದೇಶದ ಹೆಮ್ಮೆಯ ಭಗವದ್ಗೀತೆ. ಅದರಲ್ಲೂ ಶ್ರೀಕೃಷ್ಣ ಪರಮಾತ್ಮನು ಅರ್ಜುನನಿಗೆ ಬೋಧಿಸಿರ್ತಕ್ಕಂಥ ಪ್ರತಿಯೊಂದು ಅಕ್ಷರಗಳು ಕೂಡ ಹಿಂದೂ ಕೂಡ ಸತ್ಯವಾಗಿದೆ, ಇಂದು ಕೂಡ ಸತ್ಯವಾಗ್ತಾ ಇದೆ, ಮುಂದೂ ಕೂಡ ಸತ್ಯವಾಗ್ತದೆ. ಪ್ರತಿಯೊಬ್ಬರ ಜೀವನಕ್ಕೆ ಇದೊಂದು ಮಾರ್ಗದರ್ಶನದ ಜೊತೆಯಲ್ಲಿ ಪ್ರತಿಯೊಂದು ಅಕ್ಷರಕ್ಕೂ ಕೂಡ ಅಷ್ಟೇ ಮಹತ್ವವನ್ನು ಹೊಂದಿರತಕ್ಕಂಥದ್ದು ಮೊಟ್ಟ ಮೊದಲ ಸಂವಿಧಾನ ಪುಸ್ತಕ ಶ್ರೀಮನ್ ಭಗವದ್ಗೀತಾ.